BJP big update, Yatnal ಕೈಗೆ ಜಂಪ್. ರಾಜ್ಯ BJPಯಲ್ಲಿ ಭುಗಿಲೇಳ್ತು ಅಸಮಾಧಾನ. ಈಗೇನ್ ಮಾಡುತ್ತೆ BJP high command? BJP big update ಒಂದು ಹೊರಬಿದ್ದಿದೆ. yatnal ಅವರನ್ನ ಉಚ್ಚಾಟಿಸಿದ್ದಕ್ಕೆ ಒಳಗೊಳಗೆ ಖುಷಿ ಪಡ್ತಿರೋ ಬಿವೈ vijayendra ಬಣಕ್ಕೆ ಬಿಗ್ ಶಾಕ್ ಎದುರಾಗಿದೆ. ಯಾಕಂದ್ರೆ yatnal ಮತ್ತು ಕೆಎಸ್ ಈಶ್ವರಪ್ಪ ಸೇರಿದಂತೆ ರೆಬೆಲ್ ಬಣದ ನಾಯಕರು ಹೊಸ ಪಕ್ಷ ಕಟ್ತಾರೆ, ಆ ಮೂಲಕ ರಾಜ್ಯ BJPಗೆ ಬಿಸಿ ಮುಟ್ಟಿಸ್ತಾರೆ ಅನ್ನೋ ಸುದ್ದಿಯ ಬೆನ್ನಲ್ಲೇ yatnal ಪರ ರೆಬೆಲ್ ಬಣದ ನಾಯಕರು ಭರ್ಜರಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಮತ್ತು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ yatnal ಅವರನ್ನ congress ಗೆ ಸೆಳೆಯೋದಕ್ಕೆ ತೆರೆಮರೆಯ ಕಸರತ್ತುಗಳು ಕೂಡ ನಡೆಯುತ್ತವೆ. ಹಾಗಾದ್ರೆ yatnal ಮುಂದಿರೋ ಆಪ್ಷನ್ಸ್ ಏನು? ಬಿವೈ vijayendra ರಾಜ್ಯ BJPಯ ವೀಕೆಸ್ಟ್ ರಾಜ್ಯಾಧ್ಯಕ್ಷರಾಗಿ ಬದಲಾಗ್ತಾರಾ? ರಾಜ್ಯ BJPಯ ಪ್ರಮುಖ ನಾಯಕರ ವಿಶ್ವಾಸ ಗಿಟ್ಟಿಸದ ಬಿವೈ vijayendra ಹೈಕಮಾಂಡ್ ನಾಯಕರಿಂದ ಭಾರಿ ಮುಖಭಂಗ ಎದುರಿಸುತ್ತಾರಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. basangouda patil yatnal ರಾಜ್ಯ BJPಯ ಫೈರ್ ಬ್ರ್ಯಾಂಡ್ ನಾಯಕ. ಇವರನ್ನ ಉಚ್ಚಾಟಿಸಿರುವುದಕ್ಕೆ ರಾಜ್ಯ BJPಯಲ್ಲಿ ಭಾರಿ ವಿರೋಧ ವ್ಯಕ್ತವಾಗಿದೆ. ಅವರನ್ನ ಮತ್ತೆ ಪಕ್ಷಕ್ಕೆ ವಾಪಸ್ ಕರೆಸ್ಕೋಬೇಕು, ಹೈಕಮಾಂಡ್ yatnal ಉಚ್ಚಾಟನೆಯನ್ನ ಮತ್ತೆ ಪರಿಶೀಲಿಸಬೇಕು ಅಂತೇಳಿ ಮಾಜಿ ಸಚಿವ ಬಿ ಶ್ರೀರಾಮುಲು ಹೇಳಿದ್ದಾರೆ. ಮತ್ತೊಂದು ಕಡೆ yatnal ಬಣದ ರೆಬೆಲ್ ನಾಯಕರು ಇವತ್ತು ಬೆಂಗಳೂರಲ್ಲಿ ಸೀಕ್ರೆಟ್ ಸಭೆ ನಡೆಸಿದ್ದಾರೆ. ಆ ಸಭೆಯಲ್ಲಿ ಮಾಜಿ ಸಂಸದ ಜಿಎಂ ಸಿದ್ದೇಶ್ವರ್, ಕುಮಾರ್ ಬಂಗಾರಪ್ಪ, ರಮೇಶ್ ಜಾರಕಿಹೊಳಿ, ಬಿಪಿ ಹರೀಶ್, pratap simha ಭಾಗಿಯಾಗಿದ್ರು. ಈ ಸಭೆಯಲ್ಲಿ ಪ್ರಮುಖ ವಿಚಾರಗಳ ಬಗ್ಗೆ ಚರ್ಚೆ ಮಾಡಲಾಗಿದೆ. ಎಲ್ಲರೂ ಸೇರ್ಕೊಂಡು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಲು ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಅಷ್ಟೇ ಅಲ್ಲ, yatnal ಅವರು ಈಗ ಸ್ವತಂತ್ರ ಶಾಸಕರಾಗಿರೋದ್ರಿಂದ ತಮ್ಮದೇ ಆದ ರಾಜಕೀಯ ಪಕ್ಷ ಸ್ಥಾಪಿಸುತ್ತಾರೆ ಎಂಬ ವದಂತಿ ಹಬ್ಬಿದ್ರು ಅದನ್ನ ಅವರ ಆಪ್ತರು ಬಲವಾಗಿ ಅಲ್ಲಗಳೆದಿದ್ದಾರೆ. ರಾಜ್ಯ ರಾಜಕಾರಣದ ಅತಿರಥ ಮಹಾರಥರು ಸ್ವಂತ ರಾಜಕೀಯ ಪಕ್ಷ ಸ್ಥಾಪಿಸಿ ಮುಂದೇನ್ ಮಾಡಿದ್ರು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹೀಗಾಗಿ ಆ ಸಾಹಸಕ್ಕೆ ಕೈ ಹಾಕೋದಿಲ್ಲ ಅಂತ ತಿಳಿದು ಬಂದಿದೆ. ಜೊತೆಗೆ ಶತಾಯಗತಾಯ yatnal ಅವರ ಉಚ್ಚಾಟನೆ ಆದೇಶ ವಾಪಸ್ ಪಡೆಯುವಂತೆ ವರಿಷ್ಠರ ಮೇಲೆ ಒತ್ತಡ ಹೇರುವ ಬಗ್ಗೆಯೂ ಮುಖಂಡರು ಇವತ್ತಿನ ಸಭೆಯಲ್ಲಿ ಚರ್ಚಿಸಿದ್ದಾರೆ. ಈ ನಿಟ್ಟಿನಲ್ಲಿ yatnal ಪರವಾಗಿ ಅವರ ಬಣದ ಮುಖಂಡರು ದೆಹಲಿಗೆ ತೆರಳಿ ವರಿಷ್ಠರನ್ನ ಭೇಟಿ ಮಾಡಿ ಮನವೊಲಿಸುವ ಪ್ರಯತ್ನ ನಡೆಸುವ ಬಗ್ಗೆ ಸಭೆಯಲ್ಲಿ ತೀರ್ಮಾನವಾಗಿದೆ. ಆದ್ರೆ ದಿಲ್ಲಿಗೆ ಯಾವಾಗ ಹೋಗಬೇಕು ಅನ್ನೋದು ಮಾತ್ರ ಇನ್ನೂ ನಿರ್ಧಾರವಾಗಿಲ್ಲ. ಸಭೆ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಕುಮಾರ್ ಬಂಗಾರಪ್ಪ, BJPಯಿಂದ ಶಾಸಕ basangouda patil yatnal ಅವರನ್ನ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ್ದು ಅನೇಕ ಹಿಂದೂ ಸಂಘಟನೆಗಳು, ಅಭಿಮಾನಿಗಳಿಗೆ ಭಾರಿ ನೋವನ್ನು ತಂದಿದೆ. ಹಾಗಂತ ನಾವು BJP ಹೈಕಮಾಂಡ್ ನಿರ್ಧಾರದ ವಿರುದ್ಧ ಇಲ್ಲ. yatnal ಉಚ್ಚಾಟನೆ ವಿಚಾರದ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಿದ್ದೇವೆ. ನಾವು BJP ತೊರೆಯುವುದಾಗಲಿ ಹೊಸ ಪಕ್ಷ ಕಟ್ಟುವುದಾಗಲಿ ಇಲ್ಲ. ಈ ಬಗ್ಗೆ ಈಗಾಗಲೇ ರಮೇಶ್ ಜಾರಕಿಹೊಳಿ ಸ್ಪಷ್ಟಪಡಿಸಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನ ಪಕ್ಷದಲ್ಲಿ ಸಾಕಷ್ಟು ಸುಧಾರಣೆ ಆಗಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ. ಈ ನಿಟ್ಟಿನಲ್ಲಿ ಹೈಕಮಾಂಡ್ ಅವರು ಮುಂದಿನ ದಿನಗಳಲ್ಲಿ ನಿರ್ಧರಿಸುತ್ತಾರೆ. yatnal ಉಚ್ಚಾಟನೆ ನಿರ್ಧಾರವನ್ನ ಮರುಪರಿಶೀಲಿಸುವಂತೆ ಹೈಕಮಾಂಡ್ಗೆ ಮನವಿ ಮಾಡುತ್ತೇವೆ. yatnal ಅವರನ್ನ ಮತ್ತೆ BJPಗೆ ಕರೆತರುವ ಕೆಲಸ ಮಾಡ್ತೇವೆ. ಆ ನಿಟ್ಟಿನಲ್ಲಿ ವೈಯಕ್ತಿಕ ಸಾಮೂಹಿಕ ಪ್ರಯತ್ನ ಮಾಡುತ್ತೇವೆ. ನಮ್ಮ ಹಿಂದಿನ ಹೋರಾಟ ಮುಂದುವರಿಸಿಕೊಂಡು ಹೋಗುತ್ತೇವೆ. ನಮ್ಮ ನಿಲುವಿನಲ್ಲಿ 100ಕ್ಕೆ 100ರಷ್ಟು ನಾವು ಬದ್ಧರಾಗಿರುತ್ತೇವೆ. yatnal ಅವರು ಚೆನ್ನಾಗಿದ್ದಾರೆ. ಇಡೀ ಕರ್ನಾಟಕ ಅವರ ಜೊತೆಗಿದೆ. ಯುಗಾದಿ ಹಬ್ಬದ ನಂತರ BJP ರಾಷ್ಟ್ರೀಯ ಅಧ್ಯಕ್ಷರು ಬದಲಾಗ್ತಾರೆ. ನಂತರ ರಾಜ್ಯಗಳಲ್ಲೂ BJP ಅಧ್ಯಕ್ಷರ ಬದಲಾವಣೆ ಆಗಲಿದೆ ಅಂತ ಹೇಳಿದ್ದಾರೆ. ಆ ಮೂಲಕ ಪರೋಕ್ಷವಾಗಿ ಕರ್ನಾಟಕ BJP ರಾಜ್ಯಾಧ್ಯಕ್ಷರು ಬದಲಾಗ್ತಾರೆ ಅಂತ ಹೇಳಿದ್ದಾರೆ. ಇನ್ನ yatnal ಅವರ ವಿಷಯದಲ್ಲಿ ಹೈಕಮಾಂಡ್ ಅದ್ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ನೋಡಿಕೊಂಡು yatnal ತಮ್ಮ ಭವಿಷ್ಯದ ದಿಟ್ಟ ಹೆಜ್ಜೆ ಇಡಲಿದ್ದಾರೆ. ಪರಿಸ್ಥಿತಿ ಹೀಗಿರುವಾಗಲೇ yatnal ಅವರನ್ನ ಕಾಂಗ್ರೆಸ್ಗೆ ಕರೆತರೋಕೆ ಯತ್ನಗಳು ಕೂಡ ನಡೆಯುತ್ತವೆ. basangouda patil yatnal congress ಪಕ್ಷಕ್ಕೆ ಬರೋದಾದ್ರೆ ಕರ್ಕೋತೀವಿ, ಹೈಕಮಾಂಡ್ ಜೊತೆಗೆ ಚರ್ಚೆ ಮಾಡಿ ಕರೆದುಕೊಂಡು ಬನ್ನಿ ಅಂದ್ರೆ ಸ್ವಾಗತ ಮಾಡ್ತೀವಿ ಅಂತೇಳಿ congress ಶಾಸಕ ರಾಜು ಕಾಗೆ ಹೇಳಿದ್ದಾರೆ. ಹೌದು ವೀಕ್ಷಕರೇ, ಇವತ್ತು ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಅವರು, ನಾನೇ basangouda patil yatnal ಅವರನ್ನ ಕಾಂಗ್ರೆಸ್ಗೆ ಕರೆದುಕೊಂಡು ಬರುತ್ತೇನೆ, ನನಗೆ ಜವಾಬ್ದಾರಿ ಕೊಟ್ಟರೆ ಕರೆದುಕೊಂಡು ಬರುತ್ತೇನೆ ಅಂತ ಹೇಳಿದ್ದಾರೆ. ಆದ್ರೆ basangouda patil yatnal ಮಾತ್ರ ಈ ಬಗ್ಗೆ ಇನ್ನೂ ಯಾವುದೇ ಗುಟ್ಟನ್ನ ಬಿಟ್ಟುಕೊಟ್ಟಿಲ್ಲ. ಅತ್ತ yatnal ಅವರ ಉಚ್ಚಾಟನೆಯಿಂದ ಗೆದ್ದೆ ಬಿಟ್ವಿ ಅಂತೇಳಿ ಒಳಗೊಳಗೆ ಖುಷಿ ಪಡ್ತಿರೋ BY vijayendra ಬಣಕ್ಕೆ ಒಳಗೊಳಗೆ ಪುಕ ಪುಕ ಕೂಡ ಶುರುವಾಗಿದೆ. ಯಾಕಂದ್ರೆ yatnal ಅವರ ಬೆನ್ನಿಗೆ ಬಿಂದರ ಬಣ ಇನ್ನೂ ನಿಂತಿದೆ. ಅದು vijayendra ಮಾತಿಗಾಗ್ಲಿ ಬೆದರಿಕೆಗಾಗ್ಲಿ ಬಗ್ಗೋ ಸೀನೆ ಇಲ್ಲ. ಹೀಗಾಗಿ BY vijayendra ನಾಯಕತ್ವಕ್ಕೆ ರಾಜ್ಯ BJPಯಲ್ಲಿ 100% ಬೆಂಬಲ ಸಿಗ್ತಿಲ್ಲ. ಸಿಗಲ್ಲ ಅಂದ್ಮೇಲೆ 2028ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲೂ BJPಗೆ ಭಾರಿ ಹಿನ್ನಡೆಯಾಗೋದು ಗ್ಯಾರಂಟಿ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.